ಬಂಧುಗಳೇ, ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದು ಕಾರ್ಮಿಕರ ದಿನಾಚರಣೆಯಂದು ಕರ್ನಾಟಕ ರಾಜ್ಯ ಹಳ್ಳಿಕಾರ್ ಯುವಕರ ಸಂಘ ಮಹಿಳಾ ಘಟಕದ ವತಿಯಿಂದ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಬಿದರಕೆರೆ ಹಾಗೂ ವೇಣುಕಲ್ಗುಡ್ಡ ಗ್ರಾಮಗಳಲ್ಲಿ ಹಳ್ಳಿಕಾರ್ ಸ್ವ ಸಹಾಯಕ ಸಂಘವನ್ನು ಸಂಘದ ವತಿಯಿಂದ ಬಹಳ ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಸತ್ಯವತಿ ಹನುಮಂತರಾಯ ಹಾಗೂ ಹಳ್ಳಿಕಾರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀಯುತ ತಿಮ್ಮರಾಜುರವರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಹರೀಶ್ ಹಳ್ಳಿಕಾರ್ರವರು ಹಾಗೂ ಉಪಾಧ್ಯಕ್ಷರಾದ ದೇವರಾಜ್ರವರು ಹಾಗೂ ಹಲವು ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡು ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಹಾಗೆ ಇದೇ ಗ್ರಾಮದ ಶ್ರೀಮತಿ ಶೋಭಾ ರವರು ನೂತನವಾಗಿ ರಂಗೇನಹಳ್ಳಿ ಗ್ರಾಮ ಪಂಚಾಯತಿಗೆ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದನ್ನು ನಮ್ಮ ಕರ್ನಾಟಕ ರಾಜ್ಯ ಹಳ್ಳಿಕಾರ್ ಯುವಕರ ಸಂಘದ ವತಿಯಿಂದ ಅವರ ಸನ್ಮಾನಿಸಲಾಯಿತು.
ಜ್ಯೋತಿ ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ, ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ. ಆಲಗಳ ಬತ್ತಿಯಾಗದೆ ಉರಿಯಲಿ, ಆಲಗಳ ಬತ್ತಿಯಾಗದೆ ಉರಿಯಲಿ, ತಂದೆ ಸಿದ್ದಯ್ಯಗೆ ಬೆಳಗಮ್ಮ, ತಂದೆ ಸಿದ್ದಯ್ಯಗೆ ಬೆಳಗಮ್ಮ. ಉರಿಯುತ್ತಿದೆ ಜ್ಯೋತಿ ನಡೆಯುತ್ತಿದೆ ಜ್ಯೋತಿ, ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ, ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ. ನೀರಗಳ ಬತ್ತಿ ನಿಂತಗೆ ಉರಿಯಲಿ, ನೀರಗಳ ಬತ್ತಿ ನಿಂತಗೆ ಉರಿಯಲಿ, ತಂದೆ ಸಿದ್ದಯ್ಯಗೆ ಬೆಳಗಮ್ಮ, ತಂದೆ ಸಿದ್ದಯ್ಯಗೆ ಬೆಳಗಮ್ಮ.
ಸರ್, ಒಂಚೂರು ಹಿಂದೆ ಬನ್ನಿ ಸರ್, ಕವರ್ ಆಗಿ ಸರ್ ನೀವು ಹಂಗೆ.
ಉರಿಯತಿದೆ ಜ್ಯೋತಿ ನಡೆಯುತ್ತಿದೆ ಜ್ಯೋತಿ, ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ, ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ.
ಸರ್, ಒಂಚೂರು ಹಿಂದೆ.